ಕಾರ್ಯಕ್ರಮದ ಉದ್ಘಾಟನೆಯನ್ನ ತನ್ನೆಲ್ಲ ಕಾರ್ಯಕ್ರಮಗಳನ್ನು ಬದಿಗೊತ್ತಿ ಅತ್ಯಂತ ಪತ್ರಕರ್ತರೊಂದಿಗೆ ಸ್ನೇಹಜೀವಿಯಾಗಿರುವ ಸಮೃದ್ಧಿ ಮಂಜುನಾಥಣ್ಣವರು ನಮ್ಮ ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸಿ ಯಶಸ್ವಿಯಾಗಿ ಉದ್ಘಾಟನೆ ಮಾಡಿ ಇಲ್ಲಿ ಕಾರ್ಯಕ್ರಮದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಕರ್ನಾಟಕ ಸಂಪಾದಕರು ಮತ್ತು ವರದಿಗಾರ ಸಂಘದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಮತ್ತೆ KERA ಸಂಘದ ರಾಜ್ಯಾಧ್ಯಕ್ಷರಾದಂಥ ಸೌರಭ ನಾಗರಾಜ್ ಸರ್ ಬಂದಿದ್ದಾರೆ. ಅವ್ರಿಗೂ KERA ಸಂಘದಿಂದ ಸ್ವಾಗತವನ್ನ ಬಯಸ್ತೀವಿ. ಮತ್ತೆ ಸಂಸ್ಥಾಪಕ ಅಧ್ಯಕ್ಷರಾದಂಥ ಕಲಾವದೇಶ್ವರ ಸರ್ ಬಂದಿದ್ದಾರೆ. ಅವ್ರಿಗೂ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಮತ್ತೆ ಈ ಭಾಗದ JDS ಪ್ರಧಾನ ಕಾರ್ಯದರ್ಶಿಯಾದಂಥ ರಘುಪತಿ ರೆಡ್ಡಿ ಬಂದಿದ್ದಾರೆ. ಅವ್ರಿಗೂ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಮತ್ತೆ ರೋಟರಿ ಮುಳಬಾಗಿಲಿನ ಅಧ್ಯಕ್ಷರಾದಂಥ ನಗವಾರ NR Satyanna ಆಗಮಿಸಿದ್ದಾರೆ. ಅವ್ರಿಗೂ ಸ್ವಾಗತವನ್ನ ಬಯಸ್ತೀವಿ. ಮತ್ತೆ JDS ಮುಖಂಡರಾದಂಥ ಗೊಲ್ಲಳ್ಳಿ ಜಗದೀಶ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸ್ವಾಗತವನ್ನ ಬಯಸ್ತೀವಿ. ಮತ್ತೆ ಮಲ್ಲಪ್ಪನಹಳ್ಳಿ ವಿ ಶ್ರೀನಿವಾಸ್ ಯುವ ಮುಖಂಡರು ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸ್ವಾಗತವನ್ನ ಬಯಸ್ತೀವಿ. ಮತ್ತೆ ವಾರದಿ ಡಾಕ್ಟರ್ ಮಂಜುನಾಥ್ ರೆಡ್ಡಿ ಅವರು ಆಗಮಿಸಿದ್ದಾರೆ ಕಾರ್ಯಕ್ರಮಕ್ಕೆ. ಅವರು KERA ಸಂಘದಿಂದ ಸ್ವಾಗತವನ್ನ ಬಯಸ್ತೀವಿ. ಮತ್ತೆ ಕರವೇ ತಾಲೂಕು ಅಧ್ಯಕ್ಷರಾದಂಥ ಹುಸೇನ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ KERA ಸಂಘದಿಂದ ಸ್ವಾಗತವನ್ನ ಬಯಸ್ತೀವಿ. ಮತ್ತೆ ಜೋಗಲ ಕಾಪಿ ಮುನೇಶ್ ಕಾಷ್ಟಿ ಮುನೇಶ್ ಆಗಮಿಸಿದ್ದಾರೆ. ಅವ್ರಿಗೂ KERA ಸಂಘದಿಂದ ಸ್ವಾಗತವನ್ನ ಬಯಸ್ತೇವೆ. ಮತ್ತೆ JDS ಮುಖಂಡರಾದಂಥ ರಮೇಶ್ ಅವರು ಆಗಮಿಸಿದ್ದಾರೆ. ಅವರು ಸ್ವಾಗತವನ್ನ ಬಯಸ್ತೇವೆ. ಜೊತೆಗೆ ತಾಲೂಕು ಬಿಜೆಪಿ ಅಧ್ಯಕ್ಷರಾದಂಥ ಸುರೇಶ್ ಅವರು ಬಂದಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಬಯಸ್ತೀವಿ. ಜೊತೆಗೆ KERA ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದಂಥ ವಿಶ್ವನಾಥ್ ಸರ್ ಬಂದಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಬಯಸ್ತೀವಿ. ಮತ್ತೆ ಬೆಂಗಳೂರು ನಗರದ ಅಧ್ಯಕ್ಷರಾದಂಥ ಜಯನಾಗರಾಜ್ ಸರ್ ಬಂದಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಬಯಸ್ತೀವಿ. ಮತ್ತೆ ಮತ್ತೊಮ್ಮೆ ನಮ್ಮ ರಾಜ್ಯಾಧ್ಯಕ್ಷರಾದ ಸೌರಭ ನಾಗರಾಜ್ ಅವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಮತ್ತೆ ನಮ್ಮ ಕಾರ್ಯಕ್ರಮದ ರೂಪುರೇಷೆಗಳನ್ನ ಅಚ್ಚುಕಟ್ಟಾಗಿ ಮಾಡಿದಂತ ಮುಳಬಾಗಿಲು ತಾಲೂಕು KERA ಸಂಘದ ತಾಲೂಕು ಅಧ್ಯಕ್ಷರಾದಂಥ ಚಲಪತಿ ಅವರಿಗೂ ನಾವು ತುಂಬು ಹೃದಯದಿಂದ ಇದರ ಸ್ವಾಗತ ಬಯಸಿ ಅವರಿಗೆ ಸ್ವಾಗತವನ್ನು ಬಯಸಿ, ಮತ್ತೆ ಎಲ್ಲಾ ತಾಲೂಕಿನ ಅಧ್ಯಕ್ಷರುಗಳು ಮತ್ತೆ ಕಾರ್ಯದರ್ಶಿಗಳು ಮತ್ತೆ ನಮ್ಮ ಸಂಘದ ಎಲ್ಲಾ ಸದಸ್ಯರಿಗೂ ಸ್ವಾಗತವನ್ನ ಬಯಸ್ತೀವಿ. ಜೊತೆಗೆ ಶಾಸ್ತ್ರಿ ಕರವೆ ಅವ್ರಿಗೂ ಸ್ವಾಗತವನ್ನ ನಾವು ಬಯಸ್ತಾ ಇದ್ದೀವಿ. ಮತ್ತೆ ಮುಳಬಾಗಿಲು ನಗರದ ಮಾಜಿ ಅಧ್ಯಕ್ಷರಾದಂತ MR Murali sir ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನ ನಾವು ಬಯಸ್ತೀವಿ. ಮತ್ತೆ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನಮ್ಮೊಂದಿಗೆ ಕೈ ಜೋಡಿಸಿದ ಎಲ್ಲ ಮಹನೀಯರಿಗೂ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸುತ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಶುಭ ಕಾರ್ಯ ದೀಪವನ್ನು ಬೆಳೆಸಿ ಮಾಡುವುದು ಸಂಪ್ರದಾಯ. ನಮ್ಮ ಸಂಪ್ರದಾಯದ ಮುಖ್ಯ ಅಂಶ ಒಳ್ಳೆಯ ವಾತಾವರಣ ಮೂಡಿಸೋದು. ಜ್ಯೋತಿಯನ್ನು ಬೆಳೆಸಬೇಕಾಗಿ ಕೋಲಾರ ಕ್ಷೇತ್ರದ ಮನೆ ಮುಳಬಾಗಿಲು ಜ್ಞಾನ ಮತ್ತು ಅಂಧಕಾರ ಕತ್ತಲೆಯನ್ನು ದೂರ ಮಾಡಿ ಜ್ಞಾನ ಅನ್ನುವಂಥ ಜ್ಯೋತಿ ನಮ್ಮಲ್ಲಿ ನಮ್ಮ ಕುಟುಂಬಗಳಲ್ಲಿ ಬೆಳಗಿರುವ ಭಾವನೆಯಿಂದ ದೀಪವನ್ನು ಹಚ್ಚುವಂಥದ್ದು. ಎಲ್ಲ ಕಲ್ಮಶಗಳನ್ನು ಹೊಡೆದು ಓಡಿಸುವಂಥ ಶಕ್ತಿ ದೀಪಕ್ಕಿದೆ. ದೀಪವನ್ನು ಬೆಳಗುವುದು ಸನಾತನ ಜೀವನ ಧರ್ಮದಲ್ಲಿ ಎಲ್ಲ ಧಾರ್ಮಿಕ ವಿಧಿಗಳಲ್ಲಿ ನಾವು ನಡಿಬೇಕಾದಂಥ ಪ್ರಥಮ ಕಾರ್ಯ. ತಮಸ್ಸನ್ನು ಹೋಗಲಾಡಿಸಿ ದೀಪವೆಂಬ ಬೆಳಕು ಮೂಡಲಿ ದೀಪವನ್ನು ದೇವರ ರೂಪ ಎಂದು ಪೂಜಿಸಲಾಗುತ್ತೆ. ಅಂತ ಒಂದು ಅರ್ಥಪೂರ್ಣವಾದಂಥ KERA 6ನೇ ವರ್ಷದ ವಾರ್ಷಿಕೋತ್ಸವ, ಭವನ ಉದ್ಘಾಟನೆ, ಪ್ರತಿಭಾ ಪುರಸ್ಕಾರ ಎಲ್ಲ ಕಾರ್ಯಕ್ರಮಗಳನ್ನು ಜ್ಯೋತಿ ಬೆಳೆಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ, ವಿದ್ಯುಕ್ತವಾಗಿ ಚಾಲನೆ ಸನ್ಮಾನ್ಯ ಶಾಸಕರು ಹಾಗೂ ಎಲ್ಲ ಗೌರವಾನ್ವಿತ ಗಣ್ಯರಿಂದ. ಸಮಾಜ ಸೇವಕರು ಜೋಗುಲಕಾಸ್ತಿ ಮುನೇಶ್ ಅವರು 150 ಸರ್ಕಾರಿ ಶಾಲೆಗಳಿಗೆ ಬಣ್ಣ ಹಚ್ಚುವಂತಹ ಸೇವೆಯಲ್ಲಿ ಹಲವಾರು ಶಾಲೆಗಳಿಗೆ ಲೇಖನ ಸಾಮಗ್ರಿಗಳನ್ನು ವಿತರಿಸೋದು ನಮ್ಮ ಜೋಗುಲಕಾಸ್ತಿ ಮುನೇಶ್. ಧನ್ಯವಾದಗಳು. ನಿರ್ಮಾಪಕರಾಗಿ ಕನ್ನಡ ಚಿತ್ರರಂಗಕ್ಕೆ ಅನೇಕ ಸೂಪರ್ ಹಿಟ್ ಸಿನಿಮಾಗಳನ್ನ ಕೊಟ್ಟು ಇದೀಗ ಜನಾಶೀರ್ವಾದದಿಂದ ಶಾಸಕರಾಗಿ ಆಯ್ಕೆಯಾಗಿರುವಂತಹ ನಮ್ಮ ನಿಮ್ಮೆಲ್ಲರನ್ನ ಬಡವರ ಆಶಾಕಿರಣ, ಅಚ್ಚುಮೆಚ್ಚಿನ ಮುಳಬಾಗಿಲು.
ಈ ಒಂದು ಸುಂದರವಾದಂತಹ ಸಮಾರಂಭದಲ್ಲಿ ನೀವೆಲ್ಲರೂ ಬಹಳ ವಿಶೇಷ ಆಸಕ್ತಿಯಿಂದ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ವಿಶೇಷವಾದಂಥ ಸ್ವಾಗತವನ್ನು ಮತ್ತೆ ನಾನು ಕೋರಿ, ಇವತ್ತು ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರ ಸಂಘದ ಮುಳಬಾಗಿಲು ಘಟಕದ ಮತ್ತು ಜಿಲ್ಲಾ ಮಟ್ಟದ ಪತ್ರಿಕಾ ದಿನಾಚರಣೆಯನ್ನ ಮತ್ತು ಮುಳಬಾಗಿಲು ಘಟಕದ ತಾಲೂಕು ಕಚೇರಿಯ ಉದ್ಘಾಟನೆಯನ್ನು ಬಹಳ ಅರ್ಥಪೂರ್ಣವಾಗಿ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮದ ಮೊದಲನೇ ಭಾಗವಾಗಿ ಇದೀಗ ತಾನೇ ಗೌರವಾನ್ವಿತ ಶಾಸಕರು ತಮ್ಮ ಅಮೃತ ಹಸ್ತದಿಂದ ಕಟ್ಟಡದ ಉದ್ಘಾಟನೆಯನ್ನ, ಅಂದ್ರೆ ಪತ್ರಕರ್ತರ ಭವನದ ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟಿದ್ದಾರೆ. ನಿಜಕ್ಕೂ ಕೂಡ ಇವತ್ತು ಒಂದು ಐತಿಹಾಸಿಕವಾದಂಥ ದಿನ ಅಂತ ನಾನಾದರೂ ಭಾವಿಸಿದೆ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಬಹಳಷ್ಟು ಜನ ಪತ್ರಕರ್ತ ಸ್ನೇಹಿತರು ಇಲ್ಲಿ ಉಪಸ್ಥಿತರಿದ್ದೀರಾ. ಕರ್ನಾಟಕ ಸಂಪಾದಕ ಮತ್ತು ವರದಿಗಾರ ಸಂಘ ಬಹಳಷ್ಟು ವರ್ಷಗಳಿಂದ ತನ್ನದೇ ಆದಂಥ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಆ ಒಂದು ಚಟುವಟಿಕೆಯ ಅಂಗವಾಗಿ ಇವತ್ತು ಮೂಡಣ ಬಾಗಿಲು ಅಂದರೆ ಇಡೀ ಕರ್ನಾಟಕ ರಾಜ್ಯಕ್ಕೆ, ಕನ್ನಡ ನಾಡಿಗೆ ಮೂಡಣ ಬಾಗಿಲು ಅಂತಕ್ಕಂಥ ಮುಳುಬಾಗಿಲಿನಲ್ಲಿ ನಾವು ಪ್ರಥಮ ಬಾರಿಗೆ ನಮ್ಮ ಸಂಘದ ಅಸ್ತಿತ್ವವನ್ನು ಇಲ್ಲಿ ಛಾಪು ಮೂಡಿಸ್ತಿದ್ದಾರೆ. ನಿಜಕ್ಕೂ ಕೂಡ ಇವತ್ತು ವಿಶೇಷವಾದಂಥ ಗೌರವವನ್ನು ಕರ್ನಾಟಕ ಸಂಪಾದಕ ಮತ್ತು ವರದಿಗಾರ ಸಂಘದ ಎಲ್ಲ ರಾಜ್ಯ, ಜಿಲ್ಲಾ ಮತ್ತು ತಾಲೂಕು ಘಟಕದ ಎಲ್ಲ ಪದಾಧಿಕಾರಿಗಳು ಕೂಡ ಇವತ್ತು ಮಾನ್ಯ ಶಾಸಕರಾದಂತಹ ಮತ್ತು ಗೌರವಾನ್ವಿತ ಈ ಭಾಗದ ಜನಪ್ರತಿನಿಧಿಗಳು ಆದಂಥ ಸಮೃದ್ಧಿ ಮಂಜುನಾಥ್ ಅವರು ನೆರವೇರಿಸಿಕೊಡ್ತಾರೆ. ಇವರಿಗೆ ನಿಮ್ಮ ಪ್ರೀತಿಯ ಪೂರಕವಾದಂಥ ಈಗಾಗಲೇ ನಾನು ಹೇಳಿದಾಗೆ ತಾಲೂಕು ಘಟಕವನ್ನ ಉದ್ಘಾಟನೆ ಮಾಡಿದಂಥ ಮಾನ್ಯ ಶಾಸಕರಿಗೆ ನಮಗೆ ಒಂದು ಶಾಶ್ವತವಾದಂಥ ನೆಲೆಯನ್ನ, ಭವನದ ನಿವೇಶನ ಮತ್ತು ಕಟ್ಟಡಕ್ಕೆ ನೆರವನ್ನ ಕೊಡಬೇಕು ಅಂತೇಳಿ ಕರ್ನಾಟಕ ಸಂಪಾದಕ ಮತ್ತು ವರದಿಗಾರ ಸಂಘದ ಮನವಿ ಪತ್ರವನ್ನ ಈಗಾಗಲೇ ಕೊಟ್ಟಿದ್ದಾರೆ. ಯಾವಾಗಲೂ ಪವಿತ್ರವಾದಂಥ ಕ್ಷೇತ್ರ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮಗೆ ಆಂಜನೇಯ ಸ್ವಾಮಿಯವರ ಆಶೀರ್ವಾದ ಇದೆ, ಕುರುಡುಮಲೆಯ ಮಹಾಗಣಪತಿಯ ಆಶೀರ್ವಾದ ಇದೆ, ಕುರುಡುಮಲೆ ಮತ್ತು ಗಣೇಶನ ಆದ್ಮೇಲೆ ಇಲ್ಲಿ ಕುಲದೇವಿಯ ಗರುಡದೇವನ ಆಶೀರ್ವಾದ ಇದೆ. ಅದರಂತೆ ಇತಿಹಾಸ ಪ್ರಸಿದ್ಧವಾದಂತಹ ಆವಣಿ ಕ್ಷೇತ್ರ ಆಗಿರ್ಬೋದು, ವಿರೂಪಾಕ್ಷ ಆಗಿರ್ಬೋದು, ಜೊತೆಗೆ ನಮ್ಮೆಲ್ಲರಿಗೂ ಸಹಸ್ರಾರು ಜನರಿಗೆ ಒಳಿತನ್ನು ಬಯಸುವಂತಹ ದರ್ಗಾ ಆಗಿರ್ಬೋದು, ಇವೆಲ್ಲವೂ ಕೂಡ ಮುಳಬಾಗಿಲಿನ ಇತಿಹಾಸ ಕ್ಷೇತ್ರಗಳು. ಅದರಂತೆಯೇ ಇಲ್ಲಿ ನರಸಿಂಹ ತೀರ್ಥ ಆಗಿರ್ಬೋದು, ಸಮೀಪದಲ್ಲಿರ್ತಕ್ಕಂಥ ಕಂಬಳ್ಳಿ ಕ್ಷೇತ್ರ ಆಗಿರ್ಬೋದು, ಇವೆಲ್ಲ ಜ್ಞಾನಿಗಳು ಸಾಹಿತಿಗಳು ಇರ್ತಕ್ಕಂಥ ಒಂದು ಕ್ಷೇತ್ರ. ನಾವು ಪತ್ರಿಕೋದ್ಯಮದ ಪಿತಾಮಹ ಅಂತ ನಾವು ಏನು ಇವತ್ತು ಕರಿತೀವಿ, DV ಗುಂಡಪ್ಪನವರು ಇದೇ ಕ್ಷೇತ್ರದಲ್ಲಿ ಪತ್ರಿಕೋದ್ಯಮ ಮತ್ತು ಮಂಕುತಿಮ್ಮನ ಕಗ್ಗ ಅಂತಕ್ಕಂಥ ಒಂದು ಐತಿಹಾಸಿಕವಾದಂಥ ಗ್ರಂಥವನ್ನು ರಚನೆ ಮಾಡಿ ಈ ನಾಡಿಗೆ ಅಲ್ಲದೆ ಇಡೀ ಪ್ರಪಂಚಕ್ಕೆ ಕೊಡುಗೆ ಕೊಟ್ಟಿದ್ದಾರಂತೆ. ಅಂತಹ ಮಹಾಪುರುಷರ ಮಣ್ಣಿನಲ್ಲಿ ನಾವು ಇವತ್ತು ನಮ್ಮ ಸಂಪಾದಕ ಮತ್ತು ವರದಿಗಾರ ಸಂಘದ ಒಂದು ಅಡಿಗಲ್ಲನ್ನ ಮುಂದೆ ಶಾಶ್ವತವಾಗಿ ನೆಲೆ ಊರುವ ರೀತಿಯಲ್ಲಿ ಇಡ್ತಾ ಇದ್ದೇವೆ. ನಿಜಕ್ಕೂ ಕೂಡ ಈ ಪತ್ರಿಕೋದ್ಯಮಕ್ಕೆ ನಮಗೆ ಬುನಾದಿ ಹಾಕಿಕೊಟ್ಟವರು ಅಂತ ಹೇಳಿದ್ರೆ ಶ್ರೀಯುತ DVG ಅವರು, DV ಗುಂಡಪ್ಪನವರು. ಅಂದು ಅಂದ್ರೆ ನಮಗೆ ಸ್ವಾತಂತ್ರ್ಯನೇ ಇನ್ನೂ ಬಂದಿರಲಿಲ್ಲ ಇಡೀ ದೇಶಕ್ಕೆ. 1938-37ರಲ್ಲಿ ಆಗ ಮೈಸೂರು ಸಂಸ್ಥಾನ ಇತ್ತು, ಮಹಾರಾಜರ ಆಡಳಿತ ಇದ್ದಂಥ ಸಂದರ್ಭದಲ್ಲಿ ಆಗಲೇ ಪತ್ರಿಕೋದ್ಯಮಕ್ಕೆ ಬುನಾದಿ ಹಾಕೊಟ್ರು. ಆಗ ಮೈಸೂರು ವರ್ಕಿಂಗ್ ಜರ್ನಲಿಸ್ಟ್ ಯೂನಿಯನ್ ಅಂತ ಸ್ಥಾಪನೆ ಮಾಡಿ ಆಗ ನಮಗೆ ಈ ಪತ್ರಕರ್ತರ ಒಂದು ಯಾವ ರೀತಿ ಪತ್ರಕರ್ತರು ಈ ಕಾರ್ಯನಿರ್ವಹಿಸಬೇಕು ಅಂತೇಳಿ ನಮಗೆ ಹಾಕಿಕೊಟ್ಟಂತಹ ಮಹಾನುಭಾವರು ಇದೇ ಕ್ಷೇತ್ರದಲ್ಲಿ ತಮ್ಮ ಅಮೂಲ್ಯವಾದ ಪಾದ ಸ್ಪರ್ಶೆ ಮಾಡಿ ಇವತ್ತು ನಮ್ಗೆಲ್ಲರೂ ಕೂಡ ದಾರಿದೀಪ ಆಗಿದ್ದಾರೆ. ಅಂತ ಒಂದು ಪವಿತ್ರವಾದ ಜಾಗ ಇದು ನಮ್ಮ ಮುಳಬಾಗಿಲು ಕ್ಷೇತ್ರ. ನಿಜಕ್ಕೂ ಕೂಡ ಇವತ್ತು ಕರ್ನಾಟಕ ಸಂಪಾದಕ ಮತ್ತು ವರದಿಗಾರರ ಸಂಘ ಇಡೀ ರಾಜ್ಯಾದ್ಯಂತ ತನ್ನದೇ ಆದಂಥ ಛಾಪನ್ನು ಮೂಡಿಸಿ ಅನೇಕ ನಿಷ್ಠಾವಂತ ಪತ್ರಕರ್ತರನ್ನ ಮತ್ತು ಎಲೆ ಮರೆ ಕಾಯಿಯಲ್ಲಿ ಅಡಗಿ ಕುಳಿತಿರ್ತಕ್ಕಂಥ ಲೇಖಕರನ್ನ, ಲೇಖಕಿಯರನ್ನ ಮತ್ತು ಬರಹಗಾರರನ್ನ, ಪ್ರಗತಿಪರ ಚಿಂತಕರನ್ನ, ಪ್ರಗತಿಪರ ರೈತರನ್ನ, ಈ ರೀತಿ ಅನೇಕ ಬರವಣಿಗೆ ಇರ್ತಕ್ಕಂಥವರು ಮತ್ತೆ ಮಾಧ್ಯಮ, ದೃಶ್ಯ ಮಾಧ್ಯಮ ಆಗಿರ್ಬೋದು ಅಥವಾ ಮುದ್ರಣ ಮಾಧ್ಯಮ ಆಗಿರ್ಬೋದು, ಇವ್ರನ್ನೆಲ್ಲವನ್ನೂ ಕೂಡ ಇಡೀ ರಾಜ್ಯಾದ್ಯಂತ ನಾವು ಹೆಕ್ಕಿ ತೆಗೆಯುವಂಥ ಕೆಲಸ ನಾವು ನಿರಂತರವಾಗಿ ಮಾಡ್ತಾ ಇದ್ದೀವಿ. ನಿಜಕ್ಕೂ ಕೂಡ ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಕರ್ನಾಟಕ ಸಂಪಾದಕ ಮತ್ತು ವರದಿಗಾರರ ಸಂಘ ಅಂದ್ರೆ ತನ್ನದೇ ಆದಂಥ ಗೌರವವನ್ನು ಉಳಿಸ್ಕೊಂಡಿದೆ. ಸಂಘಟನೆಗಳು ಬೇಕಾದಷ್ಟು ಇರ್ಬೋದು, ಆದರೆ ಸಂಘವನ್ನ ಯಾವ ರೀತಿ ಒಂದು ಪ್ರಾಮಾಣಿಕ ರೀತಿಯಲ್ಲಿ ಮತ್ತು ಗೌರವಯುತವಾಗಿ ಪತ್ರಕರ್ತರ ಸಂಘಟನೆಗಳನ್ನ ಹೇಗೆ ನಡೆಸಬೇಕು ಅಂತ ಹೇಳಿ ನಾವು ನಮ್ಮ ಅನೇಕ ಹಿರಿಯರು ಈ ಬೆಂಗಳೂರಿನಲ್ಲಿರ್ತಕ್ಕಂಥ ಹಿಂದೆ ಪತ್ರಕರ್ತರಾಗಿ ಸೇವೆ ಸಲ್ಲಿಸಿ ಈಗ ನಿವೃತ್ತಿಯಾಗಿರ್ತಕ್ಕಂಥ ಅನೇಕ ಪತ್ರಕರ್ತರ ಮಾರ್ಗದರ್ಶನ ಮತ್ತು ಅವರ ಸೂಚನೆಗಳನ್ನು ಪಾಲಿಸಿಕೊಂಡು ಇವತ್ತು ಕರ್ನಾಟಕ ಸಂಪಾದಕ ಮತ್ತು ವರದಿಗಾರ ಸಂಘವನ್ನು ಅಚ್ಚುಕಟ್ಟಾಗಿ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮಲ್ಲಿ ಯಾವುದೇ ರೀತಿಯಲ್ಲಿ ಭೇದ ಭಾವ ಇಲ್ಲ. ಆ ಪತ್ರಕರ್ತರ ಸಂಘ, ಈ ಪತ್ರಕರ್ತರು ಅನ್ನೋ ಒಂದು ಭೇದ ಭಾವ ಇಲ್ಲೇ ಇಲ್ಲ. ಎಲ್ಲ ಪತ್ರಕರ್ತರು ಒಂದೇ. ಎಲ್ಲ ಪತ್ರಕರ್ತರು ಸಮಾಜ ಸೇವೆಗೆ ಮೀಸಲಿರ್ತಕ್ಕಂಥ ಒಂದು ಕ್ಷೇತ್ರ. ಇದನ್ನ ಪತ್ರಿಕಾ ಸಂಘಟನೆಗಳು ಬಹಳ ಒಂದು ಸೌಹಾರ್ದ ವಾತಾವರಣದಿಂದ ಅವರು ಪಾಲಿಸಬೇಕಾಗ್ತದೆ. ಪತ್ರಕರ್ತ ಸಂಘಗಳು 2, 3 ಅಂತೇಳಿ ಇಲ್ಲಿ ಲೆಕ್ಕ ಹಾಕೊಳ್ಳೋದು ಬೇಕಿಲ್ಲ. ಯಾಕೆ ಅಂತ ಹೇಳಿದ್ರೆ ಸಂಘ ಸಂಸ್ಥೆಗಳು ಅಂದಮೇಲೆ ನೂರಾರು ಇರ್ತವೆ. ಸಂಘ ಸಂಸ್ಥೆಗಳು 2, 3 ಇದ್ದಾಗೆ ಅದರ ನೈಜತೆಯನ್ನು ಗೊತ್ತಾಗ್ತದೆ. ಪತ್ರಿಕಾ ಸಂಘಟನೆಗಳು ಒಂದೇ ಇರಬೇಕು ಅಂತೇಳಿ ಯಾರೂ ಬಯಸೋದಿಲ್ಲ. ಇವತ್ತು ದೇಶದಲ್ಲಿ ನಾನಾ ರೀತಿಯಲ್ಲಿ ಪಕ್ಷಗಳಿದ್ದಾವೆ, ನಾನಾ ರೀತಿ ಸಂಘ ಸಂಸ್ಥೆಗಳಿದ್ದಾವೆ. ಆದರೆ ಒಂದಕ್ಕೊಂದು ಹೆಚ್ಚಾಗಿ ಅಂದ್ರೆ ಸಮಾಜ ಸೇವೆಯಲ್ಲಿ ತೊಡತಕ್ಕಂಥ ಸಂಘಟನೆಗಳನ್ನೇ ಇವತ್ತು ಎಲ್ಲರೂ ಕೂಡ ಗುರುತಿಸುವಂತ ಕೆಲಸ ಆಗ್ತದೆ. ಆ ರೀತಿಯಲ್ಲಿ ಕರ್ನಾಟಕ ಸಂಪಾದಕ ಮತ್ತು ವರದಿಗಾರ ಸಂಘ ಬಹಳ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾ ಇದೆ. ರಾಜ್ಯಾದ್ಯಂತ ಅನೇಕ ಜಿಲ್ಲೆಗಳಲ್ಲಿ ಶಾಖೆಗಳನ್ನ ಪ್ರಾರಂಭಿಸಿದೆ. ಆ ಶಾಖೆಗಳ ಮೂಲಕ ಸಮಾಜ ಸೇವೆಯನ್ನು ಗುರುತಿಸ್ತಾ ಇದ್ದೀವಿ. ಸಮಾಜದಲ್ಲಿರ್ತಕ್ಕಂಥ ಅನೇಕ ಮಹಾನುಭಾವರನ್ನ ಜೊತೆ ವರ್ಗದವರು ಪತ್ರಿಕಾ ಧರ್ಮವನ್ನು ಪಾಲಿಸ್ತಾ ಇದ್ದಾರೆ. ನಿಜಕ್ಕೂ ಕೂಡ ಸುದ್ದಿ ಕೊಡೋದ್ರಲ್ಲಿ ತಾರತಮ್ಯ ಮಾಡೋದಿಲ್ಲ. ಅವರು ಬೇರೆ ಪಕ್ಷ, ಇವರು ಬೇರೆ ಪಕ್ಷ, ಇವರು ಬೇರೆ ಸಂಘಟನೆ ಅಂತಕ್ಕಂಥ ತಾರತಮ್ಯವಿಲ್ಲದೆ ಚಲಪತಿ ಮತ್ತು ತಂಡ ಈ ಭಾಗದಲ್ಲಿ ಪ್ರಾಮಾಣಿಕವಾಗಿ ಪತ್ರಿಕೋದ್ಯಮದ ಉಳಿಸ್ತಾ ಇದ್ದಾರೆ, ಬೆಳೆಸ್ತಾ ಇದ್ದಾರೆ. ಅವ್ರು ಯಾವತ್ತೂ ಕೂಡ ಭೇದ ಭಾವ ಮಾಡೋದಿಲ್ಲ. ಇಲ್ಲಿನ ಜನಪ್ರತಿನಿಧಿಗಳು ಅವ್ರನ್ನ ಬಹಳ ಪ್ರೀತಿಯಿಂದ, ವಿಶೇಷವಾದ ಪ್ರೀತಿಯಿಂದ ಕಾಣ್ತಾರೆ. ನನ್ಗೆ ಗೊತ್ತು, ಈ ಹಿಂದೆ ಸಮೃದ್ಧಿ ಮಂಜುನಾಥ್ ಅಣ್ಣನವರು ಬಹಳ ಗೌರವಯುತವಾದಂತಹ ವ್ಯಕ್ತಿಗಳು. ನಿಜಕ್ಕೂ ಕೂಡ ಇವತ್ತು ನಾವು ಹೆಮ್ಮೆ ಪಡಬೇಕು, ಇಂಥ ಶಾಸಕರನ್ನ ನಾವು ಇಲ್ಲಿ ಮುಳಬಾಗಿಲು ಕ್ಷೇತ್ರದಲ್ಲಿ ಪಡೆದಿರ್ತಕ್ಕಂಥದ್ದು. ಹಾಗೇನೆ ನಾನು ಇನ್ನೊಂದು ಹೆಸರು ತಗೊಳ್ಳೇಬೇಕು, ಯಾರು ಅಪಾರ್ಥ ಮಾಡ್ಕೋಬೇಡಿ. ಈ ಭಾಗದಲ್ಲಿ ಕೂಡ ಶಾಸಕರಾಗಿದ್ರು, ಈಗ ಕೋಲಾರ ಕ್ಷೇತ್ರದಲ್ಲಿ ಶಾಸಕರಾಗಿದ್ದಾರೆ ಗೌರವಾನ್ವಿತ ಕೊತ್ತೂರು ಮಂಜುನಾಥ್ ಅಣ್ಣವರು. ಬಹಳ ನಿಷ್ಠೆಯಿಂದ ನಮ್ಮ ಸಂಘಕ್ಕೆ ಇಬ್ರು ಜೋಡಿಯಾಗಿ ಬಂದು ಕೋಲಾರದಲ್ಲಿ ಸಂಘವನ್ನ ಉದ್ಘಾಟನೆ ಮಾಡಿ ಪ್ರೀತಿ ಮಾತುಗಳನ್ನ ಆಡಿ ಹೋಗಿದ್ದಾರೆ. ಕಳೆದ ಬಾರಿ ಅವರ ಪ್ರೀತಿ ಮಾತುಗಳಿಗೆ ಪತ್ರಿಕಾ ಸ್ನೇಹಿತರು ಬಹಳ ಮೆಚ್ಚುಗೆಯನ್ನು ಸೂಚಿಸಿದ್ದಾರೆ. ಅದೇ ರೀತಿ ಇವರು ಸಮಾಜ ಸೇವೆಯಲ್ಲಿ ಕೂಡ ತೊಡ್ಕೊಂಡಿದ್ದಾರೆ. ನಾನು ಬಹಳ ವಿನಂತಿ ಮಾಡ್ಕೊಳ್ಳೋದು ಏನಂತ ಹೇಳಿದ್ರೆ, ನಮ್ಮ ಸಮೃದ್ಧಿ ಮಂಜುನಾಥ್ ಅವರಾಗ್ಬೋದು, ನಮ್ಮ ಕೊತ್ತೂರು ಮಂಜುನಾಥ್ ಆಗ್ಬೋದು, ಮತ್ತೆ ಇನ್ನು ಎಲ್ಲ ಜನಪ್ರತಿನಿಧಿಗಳಲ್ಲಿ ಒಂದೇ ಮನವಿ ಮಾಡ್ಕೊಳ್ಳೋದು, ಪತ್ರಿಕಾ ಕ್ಷೇತ್ರವನ್ನು ನಿಮ್ಮ ಕೈಲಿ ಉಳಿಸಬಹುದು. ಯಾಕೆ ಅಂತ ಹೇಳಿದ್ರೆ ಪತ್ರಕರ್ತರು ಇವತ್ತು ಬಹಳ ಸಂಕಷ್ಟದ ಸ್ಥಿತಿಯಲ್ಲಿದ್ದಾರೆ. ನಿಜಕ್ಕೂ ಕೂಡ ಅವರು ತಮ್ಮನ್ನ ತಾವು ಸೇವೆಯಲ್ಲಿ ತೊಡಗಿಸ್ಕೊಳ್ತಾರೆ ಹೊರತು ಅವರಿಗೆ ಯಾವುದೇ ರೀತಿ ಸರ್ಕಾರಿ ಸಂಬಳ ಆಗ್ಬೋದು, ಗೌರವಧನ ಬರೋದಾಗ್ಬೋದು, ಬೇರೆ ಯಾವುದೇ ರೀತಿ ಅವರಿಗೆ ವರಮಾನ ಇಲ್ಲ. ಇಲ್ಲಿ ಪೀತ ಪತ್ರಿಕೋದ್ಯಮ ಕೂಡ ಇಲ್ಲ. ಇಲ್ಲಿ ಎಲ್ಲ ಪಾರದರ್ಶಕವಾಗಿದೆ, ಎಲ್ಲ ಕೂಡ ಪಾರದರ್ಶಕವಾಗಿ ಮಾಡ್ತಕ್ಕಂಥ ಚಟುವಟಿಕೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಇಲ್ಲಿನ ಮಾನ್ಯ ಶಾಸಕರು ವಿಶೇಷವಾಗಿ ಆ ಪತ್ರಕರ್ತರಿಗೆ ಎಲ್ಲ ರೀತಿ ನೆರವು ಕೊಡೋದಕ್ಕೆ ಅವರು ಕಂಕಣ ತೊಟ್ಟಿದ್ದಾರೆ. ಅವ್ರನ್ನ ಬಳಸ್ಕೋಬೇಕಷ್ಟೇ ನಾವು. ನೋಡಿ, ಒಂದು ಸಮೃದ್ಧಿಯಾದಂಥ ಮನಸ್ಸು ಅವ್ರದ್ದು, ಅವ್ರ ಹೆಸರೇ ಸಮೃದ್ಧಿ, ಅವ್ರ ಮನಸ್ಸು ಇನ್ನೂ ದೊಡ್ಡ ಸಮೃದ್ಧಿ. ಹಾಗಾಗಿ ನಾವು ಯಾರಿಗೆ ಏನು ಕೊಟ್ಟರು ಸಂತೋಷ, ಯಾರಿಗೆ ಏನು ತಗೊಂಡ್ರು ಸಂತೋಷ. ನಮ್ಮ ಒಂದು ಕಿರು ಬೇಡಿಕೆ ಏನು ಅಂತ ಹೇಳಿದ್ರೆ, ಸಮೃದ್ಧಿ ಮಂಜುನಾಥ್ ಸರ್ ಅಲ್ಲಿ ವಿನಂತಿ ಮಾಡ್ಕೊಳ್ತೇವೆ, ಮನವಿ ಮಾಡ್ಕೊಳ್ತೇವೆ. ಈಗಾಗಲೇ ಮನವಿ ಪತ್ರ ಕೂಡ ಕೊಟ್ಟಿದ್ದೇವೆ. ಈ ಭಾಗದಲ್ಲಿ ಶಾಶ್ವತವಾದ ಒಂದು ನಿವೇಶನವನ್ನ ಮತ್ತೆ ಒಂದು ಕಟ್ಟಡವನ್ನ ನಮ್ಮ ಸಂಘಕ್ಕೂ ಕೂಡ ದಯಪಾಲಿಸಿದ್ರೆ ನಾವು ನಿಜಕ್ಕೂ ಕೂಡ ಚಿರಸ್ಥಾಯಿಯಾಗಿ ಉಳಿತೇವೆ. ನಿಮ್ಮ ಹೆಸರನ್ನು ನಾವು ಸದಾ ನೆನೆಸ್ಕೊಂಡು ಇಂಥವರು ನಮಗೆ ಮಾಡಿಕೊಟ್ರಪ್ಪ, ಇಂಥ ಒಂದು ಸಂಘಟನೆಗೆ ಬುನಾದಿ ಹಾಕೊಟ್ರಲ್ಲಪ್ಪ ಅಂತೇಳಿ ಎಲ್ಲರೂ ಕೂಡ ಮೆಚ್ಚುಗೆ ಸೂಚಿಸುವಂತ ಕೆಲಸ ಈ ಮುಳಬಾಗಿಲು ಕ್ಷೇತ್ರದಿಂದ ಈ ಕೆಲಸ ಆಯಿತು ಅಂತ ಹೇಳಿದ್ರೆ ಇಡೀ ರಾಜ್ಯಾದ್ಯಂತ ಎಲ್ಲ ಕಡೆ ಈ ರೀತಿ ಒಂದು ಆಗತ್ತೆ ಅಂತೇಳಿ ನಾನಾದರೂ ಭಾವಿಸಿ ಇವತ್ತು ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಸರ್ ಅವರು ತುಂಬಾ ತುರ್ತಾಗಿ ಕಾರ್ಯಕ್ರಮಗಳು ಬಹಳಷ್ಟು ಇದೆ ಅವ್ರದ್ದು. ನಾವೇ ಲೇಟ್ ಮಾಡಿದ್ವಿ ಅವ್ರಿಗೆ. ಅವರಲ್ಲಿ ನಮ್ಮ ಸಂಘದ ಪರವಾಗಿ ದಯಮಾಡಿ ಕ್ಷಮಾಪಣೆಯನ್ನು ಕೂಡ ಕೋರ್ತಾ ಅವರು ನಮ್ಮನ್ನ ಒಂದು ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಬೇಕು ಅಂತೇಳಿ, ಈ ಭಾಗದಲ್ಲಿರ್ತಕ್ಕಂಥ ಪತ್ರಕರ್ತರನ್ನ ಬಹಳ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಬೇಕಂತೇಳಿ ನಾನಾದರೂ ಮನವಿ ಮಾಡಿಕೊಂಡು ನನ್ನ ಅತ್ಯಂತ ಪ್ರೀತಿಯ ಮಾತುಗಳನ್ನ ನಿಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.
ಶ್ರೇಯಸ್ SR SSLCಯಲ್ಲಿ ಜಿಲ್ಲಾ ಮಟ್ಟದ ಪ್ರತಿಭಾ ಪುರಸ್ಕಾರ Shreyas SR, Sharanyashree SR, Shreyashree, Nishanth Gowda, Navaneeth HR. ಅರಿವಿನ ಲೋಕದಲ್ಲಿ ಹಿರಿಯರಾಗಿ ಅದರಲ್ಲೂ ಪ್ರೀತಿಯ ವಿದ್ಯಾರ್ಥಿಗಳಿಗೆ ದಾರಿ ಎರೆಯುವ ಮೂಲಕ ಭವಿಷ್ಯದಲ್ಲಿ ಅವರ ಬಾಳು ಬೆಳಗುವಂತೆ ಮಾಡುವಂಥ ಜಗತ್ತಿನ ಎಲ್ಲ ಗುರುಗಳ ಋಣವನ್ನು ತೀರಿಸಲು ಸಾಧ್ಯವೇ? ಅಂತ ಒಂದು ಗುರುಗಳ ಆಶೀರ್ವಾದದಿಂದ, ಅವರ ಒಂದು ಬೋಧನೆಯಿಂದ ಅತ್ಯುತ್ತಮ ಅಂಕವನ್ನು ಪಡೆದು ಈ ಒಂದು ಜಿಲ್ಲಾ ಮಟ್ಟದ ಪ್ರತಿಭಾ ಪುರಸ್ಕಾರಕ್ಕೆ ಕಾರಣರಾಗಿದ್ದಾರೆ. ನಮ್ಮ ಜಿಲ್ಲಾ ಮಟ್ಟದ ಪ್ರತಿಭಾ ಪುರಸ್ಕಾರ ಸನ್ಮಾನ್ಯ ಜನಪ್ರಿಯ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ಹಾಗೂ ಎಲ್ಲ ಗೌರವಾನ್ವಿತ ವೇದಿಕೆಯಲ್ಲಿರುವಂತಹ ಗಣ್ಯರಿಂದ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರಿ, ನೋಡಿ ಲವ್ ಅಣ್ಣ, ಮೊಬೈಲ್ ಸ್ವಲ್ಪ ಹಿಂದೆ ತಗೊಳ್ಳಿ.
ಮುಳಬಾಗಿಲು ಕ್ಷೇತ್ರದ ಸನ್ಮಾನ್ಯ ಶಾಸಕರು ಶ್ರೀಯುತ ಸಮೃದ್ಧಿ ಮಂಜುನಾಥ್ ಸರ್ ಅವರು ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಬ್ಯಾಗ್ಸ್ ಅನ್ನ ಕೇರಳ ಸಂಘದ ಜಿಲ್ಲೆಯ ಎಲ್ಲ ಪತ್ರಕರ್ತರಿಗೆ ವಿತರಣೆ ಮಾಡಲಾಗಿದೆ. ಸಾಂಕೇತಿಕವಾಗಿ ತಾಲೂಕು ಮಾತ್ರ ನಾವು ಬ್ಯಾಗ್ಸ್ ಅನ್ನ ವಿತರಣೆ ಮಾಡ್ತಿದ್ದೇವೆ. ಪ್ರಗತಿ ಚಾರಿಟಬಲ್ ಟ್ರಸ್ಟ್ ನ ಶ್ರೀಯುತ ಜೋಗುಲಕಾಸ್ತಿ ಮುನೇಶ್ ಅವರು ನಮ್ಮ ಸಮಾಜ ಸೇವಕರು ಈ ಬ್ಯಾಗ್ಸ್ ನ 125 ಒಟ್ಟು 40 ಜನ ಮುಳಬಾಗಿಲು ಕ್ಷೇತ್ರದಲ್ಲಿ 40 ಜನ 125ಕ್ಕೆ 125 ನಮ್ಮ ಮಾತೃಭಾಷೆ ಕನ್ನಡದಲ್ಲಿ ಅತ್ಯುನ್ನತ ಅಂಕವನ್ನು ಪಡೆದಂತವರು ಒಂದು ಪ್ರೀತಿಯ ಚಪ್ಪಾಳೆ ಬರಲಿ. ನಿಮ್ಮ ಅವರಿಗೆ ಒಂದು ದೊಡ್ಡ ಬಹುಮಾನ. ತೇಜಸ್ವಿ ವಿದ್ಯಾರ್ಥಿಗಳ ಏಳಿಗೆ ಹಾಗೂ ಉತ್ತಮ ಸಮಾಜದ ನಿರ್ಮಾಣ ಶಿಕ್ಷಣದಿಂದ ಆಗಬೇಕಿದೆ. ಆಧುನಿಕ ಯುಗದಲ್ಲಿ ಶಿಕ್ಷಣವು ಹಿಂದೆಂದಿಗಿಂತಲೂ ಹೆಚ್ಚು ಮಹತ್ವದಾಗಿದೆ. ಅಂತ ಒಂದು ಶಿಕ್ಷಣಕ್ಕೆ ಮಹತ್ವ ನೀಡಿರೋದು ನಮ್ಮ ಮುಳಬಾಗಿಲು ಕ್ಷೇತ್ರದ ಜನಮೆಚ್ಚಿದ ನಾಯಕರು ನಮ್ಮ ಸಮೃದ್ಧಿ ಮಂಜುನಾಥ್ ಅವರು. ದಾನ ಮಾಡು ಕಾಣದ ಹಾಗೆ ಎಂಬ ದೊಡ್ಡವರ ಮಾತಿನಂತೆ ಸುಮಾರು ವರ್ಷಗಳಿಂದ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಹಲವಾರು ಸಮಾಜಮುಖಿ ಕಾರ್ಯಗಳಲ್ಲಿ ಜನಪರ ಕಾಳಜಿಯನ್ನು ಹೊಂದಿರುವಂತಹ ನಮ್ಮ ನೆಚ್ಚಿನ ಅಚ್ಚುಮೆಚ್ಚಿನ ಶಾಸಕರು ಸಮೃದ್ಧಿ ಮಂಜುನಾಥ್ ಸರ್ ಅವರು ಈ ಒಂದು ಎಲ್ಲ ಪುಟಾಣಿಗಳಿಗೆ ಅವರ ಒಂದು ಉನ್ನತ ಜನಮೆಚ್ಚಿದ ನಾಯಕರು ಸಮೃದ್ಧಿ ಮಂಜುನಾಥ್ ಸರ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಕೋಲಾರ ಜಿಲ್ಲಾ ಘಟಕದ ವತಿಯಿಂದ ಅವರಿಗೆ ಒಂದು ಗೌರವ ಸಮರ್ಪಣೆ.
ನಮ್ಮ ಕಲಾವಿದ ವಿಷ್ಣು ಸರ್ ಅವರು ಈ ಒಂದು
ಸರ್ ಮೊಬೈಲ್ ಸ್ವಲ್ಪ ಹಿಂದೆ ತಗೊಳ್ಳಿ. ಓಕೆ ಸರ್, ಹತ್ರ ಬನ್ನಿ. ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ. ಓಕೆ ಸರ್.
ಮ್ಯಾಲೆ ದುಂಡು ಮಲ್ಲಿಗೆ, ಸೂಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಬಂದವರೇ ಮುಂದವರೇ ಬಂದಕ್ಕಿ ಪುಷ್ಪ ಚಂದಕ್ಕಿ ಮಾಡು ಬಿಲ್ಪತ್ರೆ, ಮಾದೇವ ನಿನ್ನ ಸೂಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ. ಲೋ
ಧನ್ಯವಾದಗಳು.
ಸರ್, ಮೊಬೈಲ್ ಸ್ವಲ್ಪ ಡೌನ್ ಮಾಡಿ ಸರ್, ಮೊಬೈಲ್ ಡೌನ್ ಮಾಡಿ.
ಕಾಶಿ ಸದಸ್ಯರು, ಸೋಮಶೇಖರ್ ಸದಸ್ಯರು, ಸೈಯದ್ ಜೀಶನ್ ಸದಸ್ಯರು, ಮುರಳಿ ಸದಸ್ಯರು, ಸತೀಶ್ ಸದಸ್ಯರು, ನಾಜೀರ್ ಪಾಷಾ ಸದಸ್ಯರು, ಎಲ್ಲ ಮುಳಬಾಗಿಲು, ಮೂಡಲಬಾಗಿಲು, ದೇವಮೂಲೆ, ಮುಳಬಾಗಿಲು ಘಟಕದ ಅಧ್ಯಕ್ಷ ಜುಲ್ಫಿಕರ್, ಸೈಯದ್ ಜುಲ್ಫಿಕರ್ ಅವರು, ಜೋಗಲಕಷ್ಟೆ ಮುನೇಶ್ ಅವರು, ಬಜರಂಗಿ ಚಲಪತಿರವರು ಎಲ್ಲರೂ ಸಹ ಈ ಒಂದು ಗೌರವವನ್ನ ನೆರವೇರಿಸಿಕೊಂಡರಿಗಾಗಿ ತಮ್ಮೆಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೇನೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ
ಸರ್, ಇನ್ನೂ ಬರಬೇಕು, ಒಂದೇ ಬರ್ಬೇಕು ಸರ್. ಸಾಕಾ? ಹಾಂ.
ಸರ್, ಇಲ್ಲಿ ನೋಡಿ. ಲೋ ರೆಡಿ, ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ
ಈ ಒಂದು ಕಾರ್ಯಕ್ರಮನ ಇಡೀ ಜಿಲ್ಲೆಯಲ್ಲಿ.
ಸರ್, ಇಲ್ಲಿ ನೋಡಿ, ಎಲ್ಲ ಕ್ಯಾಮ್ರಾ ನೋಡಿ. ರೈಟ್, ಓಯ್ ರೈಟ್, ದುಬ್ಬಿನಲ್ಲಿ
ರೈಟ್.
ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಎಲ್ಲ.
ಯಶಸ್ವಿಯಾಗಲು ಕಾರಣಕರ್ತರಾದಂಥ ಎಲ್ಲ ಮುಳಬಾಗಿಲು.